ನಮಸ್ಕಾರ ವೀಕ್ಷಕರೇ, PM ಕಿಸಾನ್ ಯೋಜನೆಯ 19ನೇ ಕಂತಿಗಾಗಿ ಬಹಳಷ್ಟು ರೈತರು ವೇಟ್ ಮಾಡ್ತಾ ಇದ್ರಿ. ಇಡೀ ದೇಶದಾದಂತಹ ಸುಮಾರು 11ರಿಂದ 12 ಕೋಟಿ ಫಲಾನುಭವಿಗಳು ಈ ಒಂದು PM ಕಿಸಾನ್ ಯೋಜನೆಯ 19ನೇ ಕಂತಿಗಾಗಿ ವೇಟ್ ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಒಂದು ಯೋಜನೆಯಲ್ಲಿ ಫಲಾನುಭವಿಗಳಾಗಿ ಹಣವನ್ನ ಪಡಿತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಈ ಒಂದು 19ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತದೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಅದೇ ರೀತಿಯಾಗಿ ಈಗ ಹಿಂದಿನ ಕಂತುಗಳು ಏನಾದ್ರೂ ನಿಮಗೆ ಬಂದಿಲ್ಲಪ್ಪ ಅಂದ್ರೆ ಎಕ್ಸಾಂಪಲ್ 17ನೇ ಕಂತಿನ ಹಣ, 18ನೇ ಕಂತಿನ ಹಣ, ಈ ರೀತಿ ಯಾವ ಕಂತುಗಳು ಹಿಂದಿನ ಕಂತುಗಳು ಬಂದಿಲ್ಲ ಅಂದ್ರೆ ಇನ್ಮೇಲಿಂದ ಕಂತುಗಳು ಬರ್ಬೇಕಂದ್ರೆ ಏನ್ ಮಾಡ್ಬೇಕು? ಸೊ ನಿಮಗೆ ಈ ಒಂದು ಮುಂದಿನ ಕಂತುಗಳು ನಿಲ್ಬಾರ್ದಂದ್ರೆ ಏನ್ ಮಾಡ್ಬೇಕು? ಸತತವಾಗಿ ಎಲ್ಲ ಕಂತುಗಳು ಜಮಾ ಆಗ್ತಾನೆ ಇರ್ಬೇಕು ಅನ್ನುವಂತಹ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಅಪ್ಡೇಟು ಕ್ಲಿಯರ್ ಆಗಿ ತಿಳಿಯುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು PM ಕಿಸಾನ್ ಯೋಜನೆಯ 19ನೇ ಕಂತಿನ ಹಣ ಈಗಾಗಲೇ ನಾನು ಒಂದು ವಿಷಯ ಒಂದು ಅಪ್ಡೇಟ್ ಕೊಟ್ಟಿದ್ದೆ ಈ ಒಂದು PM ಕಿಸಾನ್ 19ನೇ ಕಂತಿನ ಹಣದ ಬಗ್ಗೆ. ಇದೇ ಫೆಬ್ರವರಿ ತಿಂಗಳಲ್ಲಿ ಬಿಡುಗಡೆ ಆಗತ್ತಂತ ಹೇಳಿದ್ದೆ. ಸೊ ಅದೇ ರೀತಿಯಾಗಿ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಬಜೆಟ್ ಮಂಡನೆ ಕೂಡ ಆಗಲಿದೆ. ಇದು ನಿಮಗೆ ಕೆಲವೊಂದಿಷ್ಟು ಜನರಿಗೆ ಗೊತ್ತಿದೆ, ಇನ್ ಕೆಲವೊಂದಿಷ್ಟು ಜನರಿಗೆ ಇದ್ರ ಬಗ್ಗೆ ಅಪ್ಡೇಟ್ ಗೊತ್ತಿಲ್ಲ. ಈ ಒಂದು PM ಕಿಸಾನ್ ಯೋಜನೆ ಏನಿದೆಲ್ಲ 19ನೇ ಕಂತಿನ ಹಣ ಈ ಒಂದು ಬಜೆಟ್ ಮಂಡನೆಯಲ್ಲಿ ಇದ್ರ ಬಗ್ಗೆನೂ ಕೂಡ ಮಾತುಕತೆ ನಡೆಯುತ್ತೆ. ಇದಕ್ಕೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಹಣವನ್ನ ಕೂಡ ತೆಗೆದಿಡಬೇಕಾಗತ್ತೆ. ಯಾಕಂದ್ರೆ ವಾರ್ಷಿಕವಾಗಿ 6,000 ಹಣ ಒಬ್ಬರಿಗೆ, ಒಬ್ಬ ರೈತರಿಗೆ ವರ್ಷಕ್ಕೆ 6,000 ಹಣ ಜಮಾ ಆಗತ್ತೆ. ಅಂದ್ರೆ 4 ತಿಂಗಳಿಗೊಮ್ಮೆ 2,000 ಹಣ ಜಮಾ ಆಗ್ತಕ್ಕಂತಹ ಯೋಜನೆ. ಟೋಟಲಿ ವಾರ್ಷಿಕವಾಗಿ ಒಂದು ವರ್ಷಕ್ಕೆ 3 ಕಂತುಗಳಾಗಿ ಟೋಟಲಿ 6,000 ಹಣ ಜಮಾ ಆಗತ್ತೆ. ಸೊ ಈ ರೀತಿ ಇದ್ರೊಳಗೆ ಪ್ರೊಸೆಸಿಂಗ್ ನಡೀತಾ ಇರತ್ತೆ. ಸೊ ಓಕೆನಾ, ಈ ಒಂದು PM ಕಿಸಾನ್ ಯೋಜನೆಯ 19ನೇ ಕಂತಿನ ಹಣ ಜಮಾ ಆಗ್ಬೇಕು ಅಂತ ಹೇಳೋದಾದ್ರೆ, ಅದೇ ರೀತಿಯಾಗಿ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇರ್ಬೇಕಂತ ಹೇಳೋದಾದ್ರೆ, ಸೊ ನೀವು ಈ ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯ ಸರ್ಕಾರದಲ್ಲಿ ಸಚಿವ ಈ ಒಂದು ಕೃಷ್ಣ ಬೈರೇಗೌಡ ಅವರು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರವು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದೆ. ಯಾಕಪ್ಪ ಅಂದ್ರೆ ಬರೀ ನಿಮಗೆ PM ಕಿಸಾನ್ ಯೋಜನೆ ಹಣ ಬರೋದಷ್ಟೇ ಅಲ್ಲ, ಬೆಳೆ ಪರಿಹಾರ ಮತ್ತೆ ಇನ್ನಿತರ ಬರ ಪರಿಹಾರ, ಇನ್ನಿತರ ಬೇರೆ ಬೇರೆ ಸ್ಕೀಮ್ಸ್ ಗಳಿರ್ತವೆ ರೈತರಿಗೆ ಸಂಬಂಧಪಟ್ಟಂತೆ. ಸೊ ಎಲ್ಲ ಸ್ಕೀಮ್ಸ್ ಗಳು ಕೂಡ ನಿಮ್ಗೆ ಸಿಗ್ಬೇಕಂದ್ರೆ ಈ ಒಂದು ಕೆಲಸವನ್ನ ಮಾಡ್ಬೇಕು. ಹೋಗ್ಲಿ ಬಿಡಿ, ಈ ಒಂದು ಸ್ಕೀಮ್ಸ್ ಗಳು ಬೇಡ, ನಿಮ್ಮ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರ್ಲೇನೆ ಉಳಿಬೇಕು, ನಿಮ್ಮ ಪ್ರೊಟೆಕ್ಟ್ ನಲ್ಲಿನೇ ಇರ್ಬೇಕು ಅಂತ ಹೇಳೋದಾದ್ರೆ ಸೊ ನೀವು ಈ ಒಂದು ಕೆಲಸವನ್ನ ಮಾಡ್ಬೇಕಂತ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿದೆ. ಏನಪ್ಪಾ ಅಂತ ಹೇಳೋದಾದ್ರೆ, ಸೊ ನಿಮ್ಮ ಒಂದು ಪಹಣಿಯನ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸ್ಲೇಬೇಕು. ಸೊ ಬಹಳಷ್ಟು ಜನರು ಲಿಂಕ್ ಮಾಡಿಸ್ಕೊಂಡಿದೀವಿ ಅಂತ ಅನ್ಕೊಂಡಿದ್ದಾರೆ, ಆದ್ರೆ ಲಿಂಕ್ ಆಗಿರೋದಿಲ್ಲ. ಸೊ ಹೀಗಾಗಿ ಈಗ ನೋಡಿ, ಒಂದು ಕ್ಲಿಯರಿಟಿ ಕೊಡ್ತೀನಿ ನಿಮಗೆ. 18ನೇ ಕಂತಿನಲ್ಲಿ ಸುಮಾರು 11 ಕೋಟಿ ಫಲಾನುಭವಿಗಳು PM ಕಿಸಾನ್ ಯೋಜನೆಯಲ್ಲಿ ಹಣವನ್ನ ಪಡೆಯುವವರಿದ್ರು. ಅದರಲ್ಲಿ ಬರೀ 9 ಕೋಟಿ 3 ಲಕ್ಷ ಫಲಾನುಭವಿಗಳು ಹಣವನ್ನ ಪಡ್ಕೊಂಡಿದ್ದಾರೆ. ಸುಮಾರು ಹತ್ತತ್ರ 2 ಕೋಟಿ ಫಲಾನುಭವಿಗಳು, 2.5 ಕೋಟಿ ಫಲಾನುಭವಿಗಳಿಗೆ ಹಣ ಜಮಾ ಆಗಿಲ್ವಂತ. ಯಾಕೆ ಅಂದ್ರೆ ಇದೇ ಕಾರಣಕ್ಕೋಸ್ಕರ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸದೇ ಇರುವಂತಹ ಕಾರಣಕ್ಕೋಸ್ಕರ ಅವರಿಗೆ ಹಣ ಜಮಾ ಆಗಿಲ್ಲಂತೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ಕೆಲಸವನ್ನ ಮಾಡಬೇಕು, ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳೇಬೇಕು. ಯಾಕಂದ್ರೆ ಈಗ ಬಹಳಷ್ಟು ಕಡೆ ನಡೀತಾ ಇದಾವೆ ಈ ರೀತಿ ಪ್ರಕರಣಗಳು ದಾಖಲೆ ಆಗ್ತಾ ಇದಾವೆ. ಯಾವ ಪ್ರಕರಣ ಅಂದ್ರೆ, ಈಗ ನೋಡಿ, ಯಾರ್ದೋ ಆಸ್ತಿಯನ್ನ ಇನ್ಯಾರೋ ಲಪ್ಟಾಯಿಸ್ಕೊಂಡು ಹೋಗ್ತಾ ಇರುವಂತದ್ದು, ಯಾರ್ದೋ ಆಸ್ತಿಯನ್ನ ಇನ್ಯಾರೋ ಮಾರ್ತಾ ಇರುವಂತದ್ದು. ಸೊ ನಮ್ದೇ ಆಸ್ತಿ ಇದೆ ಅಂತ ಹೇಳ್ಬಿಟ್ಟು ಇನ್ಯಾರಿಗೋ ಮಾರ್ಮಾಟ ಮಾಡಿ ಸೊ ಅಲ್ಲಿಂದ ನಾಪತ್ತೆ ಆಗ್ತಕ್ಕಂಥದ್ದು. ಈ ರೀತಿ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗ್ತಾ ಇದಾವೆ. ಮತ್ತೆ ಅಣ್ಣ ತಮ್ಮಂದಿರಲ್ಲಿನೇ ಜಗಳಾಟಗಳಾಗ್ತಾ ಇದಾವೆ. ಹೀಗ ಆಗ್ಬಾರ್ದಂದ್ರೆ, ನಿಮ್ಮ ಆಸ್ತಿಗಳಿಗೆ ನೀವೇ ಮಾಲೀಕರಾಗಿ ಉಳ್ಕೊಳ್ಬೇಕಂದ್ರೆ ಈ ರೀತಿ ಡಾಕ್ಯುಮೆಂಟ್ಸ್ ಗಳನ್ನ ನೀವು ಕ್ಲಿಯರಿಟಿ ಇಟ್ಕೊಳ್ಬೇಕು, ಕ್ಲಿಯರ್ ಆಗಿ ಇಟ್ಕೊಳ್ಬೇಕು. ಆಗ ಮಾತ್ರ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇರ್ತವೆ. ಸೊ ಹಾಗಾದ್ರೆ ಬೇಗ ಈ ಒಂದು ಕೆಲಸವನ್ನ ಮಾಡಿ. ಮುಖ್ಯವಾಗಿ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಏನ್ ಮಾಡಿ ಪ್ರೊಟೆಕ್ಟ್ ನಲ್ಲಿ ಇಡ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಬೇಕು. ಲಿಂಕ್ ಮಾಡಿಸ್ಬೇಕಂದ್ರೆ ನೀವ್ ಏನ್ ಮಾಡ್ಬೇಕು, ನಿಮ್ಮ ಒಂದು ಊರಿನಲ್ಲಿರುವಂತಹ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು, ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗ್ಬೇಕು. ಅಲ್ಲಿ ನಿಮ್ಮ ಆಧಾರ್ ಕಾರ್ಡು ಮತ್ತೆ ಅದೇ ರೀತಿ ಪಹಣಿಯನ್ನ ತೆಗೆದುಕೊಳ್ಬೇಕು, ಮತ್ತೆ ನಿಮ್ಮ ಮೊಬೈಲ್ ನಂಬರ್ ಅನ್ನ ತೆಗೆದುಕೊಳ್ಬೇಕು, ಮತ್ತೆ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ತೆಗೆದುಕೊಳ್ಬೇಕು. ಇಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿ ಮಾಡಿಸಿ ಕೊಡ್ತಾರೆ. ಸೊ ಅವಾಗ ನಿಮ್ಮ ಡಾಕ್ಯುಮೆಂಟ್ಸ್ ಗಳು ಆದಷ್ಟು ಕ್ಲಿಯರ್ ಆದ ಹಾಗೆ, ಪ್ರೊಟೆಕ್ಟ್ ನಲ್ಲಿ ಕೂಡ ನಿಮ್ಮ ಆಸ್ತಿ ಪಾಸ್ತಿಗಳು ಇದ್ದ ಹಾಗೆ, ಓಕೆನಾ? ಈ ರೀತಿ ಮಾಡೋದ್ರಿಂದ ನಿಮ್ಮ ಆಸ್ತಿ ಪಾಸ್ತಿಗಳು ಯಾವುದೇ ರೀತಿ ಪ್ರಾಬ್ಲಮ್ ಅಲ್ಲಿ ಸಿಲ್ಕೊಳ್ಳೋದಿಲ್ಲ. ಈಗಾಗಲೇ ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿ ಆ ಒಂದು ಪೊಲೀಸ್ ಸ್ಟೇಷನ್ಸ್ ಗಳಾಗಿರ್ಲಿ, ಕೋರ್ಟ್ ಕಚೇರಿ ಅಂತ ತಮ್ಮ ಆಸ್ತಿ ಪಾಸ್ತಿಗಳನ್ನೇ ತಾವೇ ಉಳ್ಸ್ಕೊಳ್ಳಿಕ್ಕೆ ತಮ್ಮ ಹಣಗಳನ್ನ ಸುರುತ್ತಾ ಇರುವಂತದ್ದ ರೈತರನ್ನ ನಾವು ಈಗಾಗಲೇ ಕಂಡಿದ್ದೀವಿ. ಅದಕ್ಕೋಸ್ಕರ ನಾವು ಆದಷ್ಟು ನಿಮಗೆ ಒತ್ತಿ ಹೇಳ್ತಕ್ಕಂಥದ್ದು ಈ ಒಂದು ಕೆಲಸವನ್ನ ಮಾಡಿ ಅಂತ. ಇನ್ನು ಈ ಒಂದು PM ಕಿಸಾನ್ ಯೋಜನೆ 19ನೇ ಕಂತಿನ ಇದೇ ಫೆಬ್ರವರಿ ತಿಂಗಳಲ್ಲಿ ಬರಲಿದೆ. 1ನೇ ತಾರೀಕು ಬಜೆಟ್ ಮಂಡನೆ ಕೂಡ ಆಗಲಿದೆ. ಇದೇ ಒಂದು ಫೆಬ್ರವರಿ 1ನೇ ತಾರೀಕು ಬಜೆಟ್ ಮಂಡನೆ ಆಗತ್ತೆ. ಸೊ ಬಜೆಟ್ ಮಂಡನೆ ಆದ ತಕ್ಷಣ ನಿಮಗೆ ಈ ಒಂದು 2000 ಹಣವನ್ನ ನಿಮಗೆ ಬಿಡ್ತಕ್ಕಂಥದ್ದು. ಸೊ ಈ ಒಂದು PM ಕಿಸಾನ್ ಯೋಜನೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಮೊದಲನೇ ವಾರದಲ್ಲಿ ಬರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಅಪ್ಡೇಟ್ ನಮಗೆ ಸಿಕ್ಕಿದೆ. ಮೊದಲನೇ ವಾರದಲ್ಲಿ ನಿಮಗೆ ಹಣ ಜಮಾ ಆಗುತ್ತೆ. ಸೊ ಬೇಕಾದ್ರೆ ನೀವು ಗೂಗಲ್ ಅಲ್ಲಿ ಅಥವಾ ಕ್ರೋಮ್ ನಲ್ಲಿ ಸರ್ಚ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಈ ಒಂದು PM ಕಿಸಾನ್ ಯೋಜನೆ ಹಣ ಯಾವಾಗ ಜಮಾ ಆಗತ್ತೆ ಅಂತ. PM ಕಿಸಾನ್ ಯೋಜನೆ 19th instalment date ಅಂತ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡತ್ತೆ ಆಟೋಮೆಟಿಕ್ ಆಗಿ. 9.5 crore farmers ಅಂತ ಕೊಡ್ತಾರೆ. ಅಂದ್ರೆ 9.5 ಕೋಟಿ ಫಲಾನುಭವಿಗಳಿಗೆ ಸದ್ಯಕ್ಕೆ ಹಣ ಜಮಾ ಆಗತ್ತೆ. ಸುಮಾರು 11 ಕೋಟಿಗಳಿದ್ದಾರೆ, ಆದ್ರೆ ಹಣ ಜಮಾ ಆಗೋದು ಎಷ್ಟು? 9.5 ಕೋಟಿ. ಯಾಕಂದ್ರೆ ಅವರು ಸರಿಯಾದ ಒಂದು ಅಪ್ಲಿಕೇಶನ್ ಹಾಕೋದಾಗಿರ್ಲಿ, ಏನಾದ್ರೂ ಪ್ರಾಬ್ಲಮ್ ಕ್ರಿಯೇಟ್ ಆಗಿರುತ್ತೆ. ಅದೇ ರೀತಿ ಪಹಣಿ ಆಗಲೇ ಹೇಳಿದ್ನೆಲ್ಲ ನಾನು, ಅದ ಲಿಂಕ್ ಆಗಿರಲ್ಲ. ಇದಕ್ಕ ಈಗ ಒಂದು ಕಾರಣಾಂತರಗೋಸ್ಕರ ಅವರಿಗೆ ಹಣ ಜಮಾ ಆಗ್ತಿರೋದಿಲ್ಲ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ರು ಕೂಡ ನೀವೇನ್ ಮಾಡ್ಕೊಳ್ಬೇಕು, ಈ ಒಂದು ಕೆಲಸವನ್ನ ಮಾಡ್ಬೇಕು. ಆಗ ಮಾತ್ರ ನಿಮ್ಗೆ ಹಣ ಜಮಾ ಆಗತ್ತೆ, ಗ್ಯಾರಂಟಿ ಇದು. ಈ ಪ್ರತಿಯೊಬ್ರು ಕೂಡ ಈ ಒಂದು ಕೆಲಸವನ್ನ ಮಾಡ್ಕೊಳ್ಳಿ. ಸದ್ಯಕ್ಕೆ ನೀವು ಗೂಗಲ್ ಅಥವಾ ಕ್ರೋಮ್ ನಲ್ಲಿ ಸರ್ಚ್ ಮಾಡಿ ನೋಡ್ಕೊಳ್ಳಿ, ಡೆಫಿನೆಟ್ಲಿ ನಿಮಗೆ ಫೆಬ್ರವರಿ ತಿಂಗಳಂತ ತೋರಿಸ್ಬಿಡುತ್ತೆ. ಸೊ ಅಷ್ಟರೊಳಗೆ ನಿಮ್ಗೆ ಹಣ ಜಮಾ ಆಗತ್ತೆ. ಇಷ್ಟು ಅಪ್ಡೇಟ್ಸ್ ನಾನು ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.